ಮಾಗಡಿ ತಾಲೂಕಿನ ಮಣಿಗನಹಳ್ಳಿ ವಿಎಸ್ಎಸ್ಎನ್ ನ್ಯಾಯಬೆಲೆ ಅಂಗಡಿಯಲ್ಲಿ ಫಲಾನುಭವಿಗಳಿಗೆ ನೀಡುತ್ತಿರುವ ಅಕ್ಕಿಯಲ್ಲಿ ಗಾಜಿನ ಪುಡಿ, ಮಣ್ಣು, ಸಿಮೆಂಟ್, ಹಳೆಯ ಬಟ್ಟೆ, ತ್ಯಾಜ್ಯ, ಕಲ್ಲು ಹಾಗೂ ಧೂಳು ಮಿಶ್ರಣವಾದ ಪಡಿತರ ಅಕ್ಕಿಯನ್ನು ವಿತರಿಸಲಾಗುತ್ತಿದೆ ಎಂದು ಸಾರ್ವಜನಿಕರು ವಿಎಸ್ಎಸ್ಎನ್ ನ್ಯಾಯಬೆಲೆ ಅಂಗಡಿ ಮುಂದೆ ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಈ ವಿಚಾರವಾಗಿ ಮಾತನಾಡಿದ ವಿಎಸ್ಎಸ್ಎನ್ ಅಧ್ಯಕ್ಷ ನಾರಾಯಣ್ ಹಾಗೂ ಉಪಾಧ್ಯಕ್ಷ ಗೋವಿಂದರಾಜು, ಪಡಿತರ ಅಕ್ಕಿಯನ್ನು ಬೇಕಾಬಿಟ್ಟಿ ನೀಡಿ ಜನರ ಆರೋಗ್ಯಕ್ಕೆ ಕುತ್ತು ತರುತ್ತಿದ್ದಾರೆ. ಕಳಪೆ ಅಕ್ಕಿ ವಿತರಣೆಗೆ ತಾಲೂಕು ಆಡಳಿತ ನೇರ ಹೊಣೆಯಾಗಿದೆ. ತಾಲೂಕು ಆಡಳಿತದ ನಿರ್ಲಕ್ಷ್ಯದಿಂದ ಕಳಪೆ ಅಕ್ಕಿ ವಿತರಣೆಯಾಗಿದೆ. ಅಲ್ಲದೆ ಇಪ್ಪತ್ತು ಮೂಟೆಗಳಿಗೆ ಮಿಷನ್ ಹೊಲಿಗೆ ಇಲ್ಲ, ಸೀಲು ಹಾಕಿಲ್ಲ, ಕೈಯಿಂದ ಚೀಲ ಹೊಲೆದಿದ್ದಾರೆ. ಈ ಬಗ್ಗೆ ಸಾಕಷ್ಟು ಅನುಮಾನ ಮೂಡಿದೆ ಎಂದರು. ಇನ್ನಾದರೂ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತ ಕ್ರಮ ಜರುಗಿಸುತ್ತಾರೋ ಇಲ್ಲವೋ ಕಾದು ನೋಡಬೇಕಿದೆ.
ಶಿವಣ್ಣನ ಉಗಿದು ಹೊಡ್ಸ.
ಶಿವಣ್ಣ, ಶಿವಣ್ಣ, ನಿಮ್ಮ ಅಪ್ಪನಿಗಾಯ್ತು, ನಮ್ಗೆ ಆಗಲ್ಲ ಕಣೋ.
ಅವ್ನು ಯಾರೋ
ಚೆನ್ನಾಗಿದೆ ಇವಾಗ.
ಅವ್ನು ಮಾಡ ಅವ್ನು ಮಾಡಬಾರ್ದು ಮಾಡೋದಿದ್ದೀನಿ.
ಏ ಮ್ಯಾಲ ಹಂಗೆ ಅವಾಗ ಒಂದ್ಸರಿ ಹೋಗಿದ್ವಿ,
ಹ್ಞೂ.
ಎಲ್ಲ ಬಂದಾಗ
ಮ್ಯಾಲ ಹಂಗೆ ಇತ್ತು. ಅಡಿಕ್ ನೋಡಿ ಧೂಳು.
ಈಗೆಲ್ಲ ಹಿಂಗ್ ಬರಂಗಿ. ನನಗೆ ನಿನ್ನೆ ಅಕ್ಕಿ ಗ್ರಾ ತಗೊಂಡೋದವ್ರು ಜನ ಈ ಥರ ಕಲ್ಲು ಮಣ್ಣು ಗ್ಲಾಸ್ ಪೀಸ್ ಬತ್ತೈತೆ, ಹೋಗಿ ಅಬ್ಸರ್ವ್ ಮಾಡು ಅಂದರು. ನಾನು ಬೆಳಗ್ಗೆ ಒಂಬತ್ತು ಮೂವತ್ತೈದಕ್ಕೆ ಬಂದು, ಆಫೀಸಿನ್ನೂ ಓಪನ್ ಆಗಿಲ್ಲ, ಬಂದು ಎಲ್ಲ ಚೀಲಗಳನ್ನ ಚೆಕ್ ಮಾಡಿದೆ. ಎಲ್ಲ ಚೀಲಗಳಲ್ಲೂ ಕಲ್ಲು ಮಣ್ಣು ಈ ಥರ ಎಂಟೆ ಈ ಥರ ಎಲ್ಲನೂ ಇತ್ತು. ಪ್ರತಿಯೊಂದು ಚೀಲನೂ ಚೆಕ್ ಮಾಡಿದೆ. ಹಂಗೂ ಕೆಲವು ಜನಕ್ಕೆಲ್ಲ ಹೊರಟೋಗ್ಬಿಟ್ಟಿದೆ. ಇದು ಒಂದು ಎಲ್ಲ ಚೀಲಗಳು ಒಂದು ಒಂದು ಇಪ್ಪತ್ತು ಚೀಲ ಮಾತ್ರ ಸ್ಟಿಚಿಂಗ್ ಇಲ್ಲ, ಸೀಲ್ ಇಲ್ಲ.
ಓಕೆ.
ಇದ್ದಿದ್ದವೆಲ್ಲ ಇದು ಒಂದು ಇಪ್ಪತ್ತೈದು ಚೀಲ ಬರೀ ಕೈಯಿಂದ ಎಣ್ದಿ ಕೈಯಿಂದ ಹೊಲ್ದಿರೋ ಚೀಲಗಳು. ಇದನ್ನು ದೊಡ್ಡವರು ಅಧಿಕಾರಿಗಳು ಇದ್ರ ಬಗ್ಗೆ ಕ್ರಮ ತಗೊಬೇಕು ಅಂತ ಕೇಳ್ಕೊತೀನಿ.
ತಮ್ಮ ಹೆಸರು ಸರ್?
ನಾರಾಯಣ, ಅಧ್ಯಕ್ಷರು, ಮಣ್ಣಿನಹಳ್ಳಿ.
ಸಮಸ್ಯೆ ಆಗಿದೆ ಇಲ್ಲಿ.
ಮಣಿಗನಹಳ್ಳಿ ವಿವಿಧೋದ್ದೇಶ ಸಹಕಾರ ಸಂಘದ ಅಂದರೆ ಸೊಸೈಟಿ ಪಡಿತರ ಚೀಟಿ ವಿತರಣೆ ಮಾಡುವಂಥದ್ದು. ಇದರ ಉಪಾಧ್ಯಕ್ಷನಾಗಿ ವಾಜಳಿ ಗೋವಿಂದರಾಜ್ ಮಾತಾಡ್ತಾ ಇದ್ದೀನಿ. ಅದೇನು ಆಡಳಿತ ಸ ಇದು ತಾಲೂಕು ಆಡಳಿತ ವಿಫಲ ಆಗ್ಬಿಟ್ಟೈತೆ. ಈ ಕಳಪೆ ಆಹಾರನ ತಿನ್ನಿಸಿ ಜನಗಳಿಗೆ ರೋಗ ರುಜಿನ, ನಂತರ ಏನೋ ಮಾರ ಮಾರಣಾಂತಿಕ ರೋಗ ಬರಬೇಕು ಅಂತ ಏನನ್ನ ಉದ್ದೇಶ ಇಟ್ಕೊಂಡವ್ರು ಏನೋ ಗೊತ್ತಿಲ್ಲ. ನಿನ್ನೆ ಬಂದಿರತಕ್ಕಂಥ ಪಡಿತರದ್ರಲ್ಲಿ ಒಂದು ಇಪ್ಪತ್ತೈದು ಚೀಲ ಈ ರೀತಿ ಬಂದಿದೆ. ಈಗ ಆಲ್ರೆಡಿ ಗೊತ್ತಿಲ್ಲದಲ್ಲೇ ನಮ್ಮ ಸೆಕ್ರೆಟ್ರಿ ಒಂದು ಹತ್ತು ಚೀಲ ಕೊಟ್ಬಿಟ್ಟಿದ್ದಾರೆ.
ಓಕೆ.
ಅದಕ್ಕೆ ನಮ್ಮಿಂದ ಕ್ಷಮೆ ಇರಲಿ. ದಯಮಾಡಿ ಇದ್ರ ವಿರುದ್ಧ ಕ್ರಮ ತಗೊಬೇಕು. ತಾಸ್
ಈಗ ಬಂದಿರೋ ಅಕ್ಕಿಲಿ ಏನೇನಿದೆ ಸರ್?
ಸರ್, ಮಣ್ಣು, ಮಸಿ, ಗಾಜು ಪ್ಲೀಸು ಗಾಜು ಪೀಸು, ಆಮೇಲೆ ಈ ಸಿಮೆಂಟಿಂದು ಎಕ್ಕಳಿಕೆ ಬರ್ತದಲ್ಲ ಅದಿದೆ, ಆ ಬಟ್ಟೆ, ಆಮೇಲೆ ಕೊಳ್ತೋಗಿರ್ತಕ್ಕಂಥದ್ದು ಏನೇನೋ ಇದೆ, ಹೇಳೋಕ್ಕಾಗ್ತಾ ಇಲ್ಲ. ಅದನ್ನು ನೋಡೋಕ್ಕೆ ಒಂಥರ ಅಸಹ್ಯ ಆಗ್ತಾಯಿದೆ.
ಓಕೆ.
ಇದ್ರ ವಿರುದ್ಧ ತಾಲೂಕು ಆಡಳಿತ ಕ್ರಮ ತಗೊಬೇಕು. ನಮ್ಮ ದಣಿಗಳು ಎಮ್ ಎಲ್ ಎ ಅವರು ಆಗಾಗ್ಗೆ ಚಾಟಿ ಬೀಸ್ತಲೇ ಇರ್ತಾರೆ ಅಧಿಕಾರಿಗಳ ವಿರುದ್ಧ, ಆದರೂ ಎಚ್ಚೆತ್ಕೊಂತ ಇಲ್ಲ.
ಇದನ್ನು ಸರಿಯಾದ ಕ್ರಮ ಆಗಬೇಕು ಅಂತ ನಮ್ಮ ಸಂಘದ ಪರವಾಗಿ ನಾನು ಕೇಳ್ಕೊತಾ ಇದ್ದೀನಿ ಸರ್, ಉಪಾಧ್ಯಕ್ಷನಾಗಿ.
ತಾಲೂಕು ಆಡಳಿತಕ್ಕೆ ಏನಾದರೂ ಗಮನ ಹರಿಸಿದ್ದೀರಾ ಸರ್ ಈ ವಿಚಾರವಾಗಿ?
ಆ ಗಮನ ಕೊಟ್ಟಿದ್ದೀವಿ, ಇನ್ನೂ ಬಂದಿಲ್ಲ ಸ್ಥಳಕ್ಕೆ, ಅಧಿಕಾರಿಗಳು ಬಂದಿಲ್ಲ.
ಓಕೆ
ಮಾಹಿತಿ ಕೊಟ್ಟಿದ್ದೀವಿ, ಬೆಳಗ್ಗಿಂದನೂ ಕೊಡ್ತಾ ಇದ್ದೀವಿ.
ಓಕೆ
ಒಂದು ಕಾಲು ಕೆ ಜಿಯಷ್ಟು ಗ್ಲಾಸ್ ಪೀಸೇ ಇತ್ತು ಇದರೊಳಗಡೆ.
ಓಕೆ ಸುಮಾರು ಎಷ್ಟು ಚೀಲ ಈ ಥರ ಆಗಿದೆ ಸರ್?
ಒಂದು ಇಪ್ಪತ್ತೈದು ಚೀಲ ಸರ್.
ಓಕೆ
ಇದ್ರ ಉದ್ದೇಶ ಏನು ಅಂತಲೇ ಅರ್ಥ ಆಗ್ತಾ ಇಲ್ಲ. ಜನಕ್ಕೆನ ಮಣ್ಣು ಮಸಿ ತಿನ್ನಿಸ್ಬೇಕು ಅಂತ ಆಯ್ತಾ ಗೊತ್ತಾಗ್ತಾ ಇಲ್ಲ. ಪಾಪ ನಮ್ಮ ಸಿ ಎಮ್ಮು ಹತ್ತತ್ತು ಕೆ ಜಿ ಅಕ್ಕಿ ಕೊಡ್ತಾವ್ರೆ ನೋಡಿ. ಇಲ್ಲಿ ಮಧ್ಯದಲ್ಲಿ ತಾಲೂಕು ತಾಲೂಕು ಆಡಳಿತ ಈ ಕೆಲಸ ಮಾಡ್ತಾ ಇದೆ.
okay
ನೇರ ಒಣ ತಾಲೂಕು ಆಡಳಿತನೇ ಸರ್. ಎಮ್ ಎಲ್ ಅವರು ಸಾಕಷ್ಟು ಚಾಟಿ ಬೀಸಿದ್ದಾರೆ ಅಧಿಕಾರಿಗಳ ವಿರುದ್ಧ, ಆದರೂ ಅಧಿಕಾರಿಗಳು ಎಚ್ಚೆತ್ಕೊಂತ ಇಲ್ಲ.
okay okay sir.